ಆಗ್ತಿದೆ. ಇಲ್ಲಿ ವಿಶೇಷವಾಗಿ ಹೂವಿನ ಗಿಡಗಳನ್ನು ಈ ದಿನ ಸಸಿ ನೆಡಲಾಗ್ತಿದೆ. ಇಲ್ಲಿ ಹೂಗಳು ದೊರೆತರೆ ಅರ್ಚನೆ, ಪೂಜೆಗೆ ಮತ್ತು ಇನ್ನಿತರ ಕಾರ್ಯಗಳಿಗೆ ಈ ಹೂಗಳು ಲಭ್ಯ ಆಗ್ತವೆ. ಹಾಗಾಗಿ ಈ ದಿನ ಬೆಟ್ಟದ ಶ್ರೀ ಜಡೇಶಂಕರಲಿಂಗ ದೇವಸ್ಥಾನದ ಆವರಣದಲ್ಲಿ ಮುಂಭಾಗದಲ್ಲಿರುವಂಥ ಸನ್ನಿಧಿಯಲ್ಲಿ ಗಿಡಗಳನ್ನು ನಾಟಿಸುವಂಥ ಕಾರ್ಯವನ್ನು ಮಾಡ್ತಿದ್ದೀವಿ. ಇದು ಗಿಡ. ಇಲ್ಲಿ ಸಾಮಾನ್ಯವಾಗಿ ಗಿಡಗಳು ಲಭ್ಯ ಆಗೋದು, ಹೂವಿನ ಗಿಡಗಳು ನಮಗೆ ಸಿಗೋದು ಭಾಳ ಕಡಿಮೆ. ಹಾಗಾಗಿ ಪ್ರಕೃತಿಯ ಮಳೆ, ಪ್ರಗತಿಪರ ಮಳೆ ಬಂದಿರುವಂಥ ಕಾರಣ ಈ ದಿನ ಇಲ್ಲಿ ಸಸಿ ನೆಡುವಂಥ ಕಾರ್ಯ ಮಾಡ್ತಾಯಿದ್ವಿ. ನಿಮ್ಮಲ್ಲಿ ಕೂಡ, ನಿಮ್ಮ ಆಸುಪಾಸು ಇರುವಂಥ ಸಣ್ಣ ಜಾಗದಲ್ಲೂ ಕೂಡ ತಾವು ಸಸಿಗಳನ್ನು ನಾಟಿ ಪರಿಸರವನ್ನು ಉಳಿಸ್ಬೇಕಂತೇಳಿ ನಿಮ್ಗೆ ಹೇಳುತ್ತಾ, ಒಂದು ಮಾತು ತಿಳಿಪಡಿಸುತ್ತಾ, ನಮ್ಮಲ್ಲಿರುವಂತಹ ಪ್ರಕೃತಿ ಸೌಂದರ್ಯವನ್ನು ನಾವೇ ಉಳಿಸ್ಕೊಳ್ಳೋದ್ರ ಜೊತೆಗೆ ಪ್ರಕೃತಿಯನ್ನು ಕಾಪಾಡುವಂಥ ಕೆಲಸವನ್ನು ಕೂಡ ನಾವೆಲ್ಲರೂ ಮಾಡಬೇಕಾಗ್ತೈತೆ. ಹಾಗಾಗಿ ಪ್ರಕೃತಿಯ ಮಡಿಲಲ್ಲಿ ಬೆಳೆದಿರುವಂಥ ನಾವೆಲ್ಲರೂ ಕೂಡ ಪ್ರಕೃತಿಗೆ ಮೂಲಾದ್ಯತೆಯನ್ನು ಕೊಟ್ಟು ಪ್ರಕೃತಿಯನ್ನು ಸಂರಕ್ಷಣೆ ಮಾಡುತ್ತ ಮುಖಾಂತರ ನಮಗೆಲ್ಲ ಆಕ್ಸಿಜನ್ ಅಂದರೆ ಅತ್ಯುತ್ತಮವಾಗಿರ್ತಕ್ಕಂಥ ಆಮ್ಲಜನಕವನ್ನು ನೀಡುವಂಥ ಆ ಸಸ್ಯಗಳಿಂದಲೇ ಕೂಡ ನಮ್ಮ ಬದುಕು ಇರೋದ್ರಿಂದ ಎಲ್ಲರೂ ಕೂಡ ಅಟ್ಲೀಸ್ಟ್ ಒಬ್ಬೊಬ್ಬರು ಒಂದೊಂದು ಸಸಿಗಳನ್ನಾದರೂ ನೆಟ್ಟು ನಮ್ಮ ಪ್ರಕೃತಿಯನ್ನು ನಾವು ಕಾಪಾಡಬೇಕು. ಮತ್ತು ವನ ಸುಧಾರಣುವಂಥ ಕೆಲಸವನ್ನು ಕೂಡ ಎಲ್ಲರೂ ಮಾಡ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ತಾವು ಕೂಡ ಕೈ ಜೋಡಿಸಿ ಪರಿಸರ ರಕ್ಷಣೆಗೆ ಆದ್ಯತೆಯನ್ನು ನೀಡಬೇಕಂತೇಳಿ ಕೇಳ್ತಿದ್ದೇನೆ.